ದೊಡ್ಡ ಶಿಕ್ಷಣ ಕ್ರಾಂತಿಯನ್ನೇ ಮಾಡಿದ್ದಾರೆ. ವಿಶ್ವವಿದ್ಯಾಲಯ ಅವರಿಂದ ಸ್ಥಾಪನೆ ಆಗಿದೆ. ಕರ್ನಾಟಕ ಸರ್ಕಾರ ಕೂಡ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದೆ ಮತ್ತು ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದೆ. ಅವರ ಶ್ರೀಮತಿ ದಾಕ್ಷಾಯಣಿ ಅಮ್ಮವರು ಕೂಡ ನಮ್ಮ ಬಿಜಾಪುರ ವಿಶ್ವವಿದ್ಯಾಲಯ ಅವರಿಗೂ ಕೂಡ ಒಂದು ಡಾಕ್ಟರೇಟ್ ಪದವಿ ಕೊಟ್ಟಿದ್ದಾರೆ.
ಸರಿ,
ಇವತ್ತಿಗೂ ಕೂಡ ಸಾಕಷ್ಟು ವಿದ್ಯಾರ್ಥಿಗಳು, ನಾನು ಕೂಡ ಅದೇ ಶಾಲೆಯಲ್ಲೇ ಓದಿದ್ದೇನೆ, ನನ್ನ ಮತಕ್ಷೇತ್ರದಲ್ಲಿ ಬರ್ತದೆ ಸಭಾಧ್ಯಕ್ಷರೇ ಈ ಒಂದು ಅಪ್ಪ ಅವರ ಸಂಪೂರ್ಣ ಸಂಸ್ಥಾನ ಮತ್ತು ವಿಶ್ವವಿದ್ಯಾಲಯ ಎಲ್ಲ ಕೂಡ ನಮ್ಮ ಮತಕ್ಷೇತ್ರದಲ್ಲಿ ಬರ್ತದೆ. ಇವತ್ತು ಕಲಬುರಗಿ ಜನ ಅಲ್ಲ, ಹೈದರಾಬಾದ್ ಕರ್ನಾಟಕ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಶಿಕ್ಷಣ ದಾಸೋಹ ಅಂತ ಹೇಳಿ ಅಳಗುಂಡಿಗೆ, ಜೇವರ್ಗಿ ತಾಲೂಕು ಅಂತ ಅಳಗುಂಡಿಗೆ ಅಧ್ಯಕ್ಷರೇ, ಅಳಗುಂಡಿಗೆಯಲ್ಲಿ ಒಂದನೇ ಪೀಠಾಧಿಪತಿಗಳು ಬಿಟ್ಟು ಬರುವಾಗ ಒಂದು ದೀಪ ಹಚ್ಚಿ ಬಂದರಲ್ಲಿ ಜೇವರ್ಗಿ ತಾಲೂಕು ಅಳಗುಂಡಿಗೆಯಲ್ಲಿ. ಆ ದೀಪ ಇವತ್ತಿನೂ ಕೂಡ ಉರಿತದೆ ಅಧ್ಯಕ್ಷರೇ. ಆ ದೀಪ ಇವತ್ತಿನೂ ಕೂಡ ಅಳಗುಂಡಿಗೆ ಅವರ ಹುಟ್ಟೂರು, ಅಲ್ಲಿ ಹಚ್ಚಿರ್ತಕ್ಕಂಥ ದೀಪ ಇವತ್ತಿನೂ ಕೂಡ ಉರಿತಾ ಇದೆ. ಇಲ್ಲಿ ಕೂಡ ಏನಪ್ಪ ಅಂದ್ರೆ ದಾಸೋಹದ ಜೊತೆಗೆ ಶಿಕ್ಷಣ ದಾಸೋಹವನ್ನು ಮಾಡಿರ್ತಕ್ಕಂಥದ್ದು. ಆಗಿನ ಕಾಲದಲ್ಲಿ ಬಿಟ್ಟು ಬರುವಾಗ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಅವನಿಗೆ ಕರೆಸಿ ಅವನು ತಿಳಿ ಹೇಳಿ ಆತ್ಮಹತ್ಯೆ ಮಾಡ್ಕೊಂಬೇಡಂತ ಹೇಳಿರ್ತಕ್ಕಂಥ ಪುಣ್ಯಾತ್ಮ, ಈ ಸಮಾಜಕ್ಕೆ ಅಪಾರವಾಗಿರ್ತಕ್ಕಂಥ ಕೊಡುಗೆ ಕೊಟ್ಟಿರ್ತಕ್ಕಂಥ ಇವರಿಗೆ ದಯಮಾಡಿ.
ಓಕೆ, ಸರಿ.
ಮತ್ತು ಇವರು ಹಿಂದೂ ಮುಸ್ಲಿಂ ರಾಷ್ಟ್ರೀಯ ಭಾವೈಕ್ಯತೆ ಸಂಪೇತನೆ ಬಗ್ಗೆ ಮಾತನಾಡ್ತಾರೆ. ಅಲ್ಲಿ ಬಂದವರು ಶರಣಬಸವೇಶ್ವರ ಜಾತ್ರೆ ಮತ್ತು ಖಾಜೆ ಬಂದೆ ನವಾಜಿಗೆ ಎರಡೂ ಕಡೆ ಹೋಗಿ ಬರ್ತಕ್ಕಂಥದ್ದು ಒಂದು ಪದ್ಧತಿ ಇದೆ. ಆದ ಕಾರಣ ಇವರಿಗೆ ಕಾಯಕ ದಾಸೋಹ ರತ್ನ ಪ್ರಶಸ್ತಿಯನ್ನು ಸರ್ಕಾರ ಕೊಡಬೇಕು ಅಂತ ಹೇಳಿ ಇರುವರು ಕೂಡ ಇವರು ಮತ್ತು ನಮ್ಮ ಚಂದ್ರಶೇಖರ್ ಶ್ರೀ ಸ್ವಾಮೀಜಿಯವರು ಕೂಡ ಈ ಶಿಕ್ಷಣ ಕ್ಷೇತ್ರದಲ್ಲಿ ಭಾಳಷ್ಟು ಕೆಲಸ ಮಾಡಿರ್ತಕ್ಕಂಥ ಯೋಗಿ, ಇವರಿಗೂ ಕೂಡ ಕೊಡ್ಬೇಕಂತ ಹೇಳಿ ನಾನು ತಮ್ಮ ಮೂಲಕ ಸರ್ಕಾರದ ಪ್ರತಿನಿಧಿಯಾಗಿ ನಮ್ಮ ಉಪಮುಖ್ಯಮಂತ್ರಿಗಳು ಕೂಡ ಬಂದಿದ್ದರು, ವಿಜಯೇಂದ್ರರು ಕೂಡ ಬಂದಿದ್ದರು, ಸಾಕಷ್ಟು ಜನ ಎಲ್ಲ ಶಾಸಕರು ಕೂಡ ಅಲ್ಲಿ ಬಂದಿದ್ದರು. ಬಹಳಷ್ಟು ಜನಸ್ತೋಮದ ಮಧ್ಯೆ ಮಳೆಯಲ್ಲಿ ಏನಪ್ಪ ಅಂದ್ರೆ ಅವರ ಅಂತ್ಯಕ್ರಿಯೆ ಆಗಿದೆ. 9 ಜನ ಮಕ್ಕಳಲ್ಲಿ ಒಬ್ಬ ಅವರ ಕೊನೆಯ ಮಗ ಈಗ ಪೀಠಾಧಿಪತಿಗಳಾಗಿ ಅವರು ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು, ಚಿರಂಜೀವಿ ಶರಣಪ್ಪ ಅಪ್ಪ ಅವರು ಪೀಠಾಧಿಪತಿಗಳಾಗಿ ಅವರು ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ಭಗವಂತ ಅವರ ಕುಟುಂಬದ ಎಲ್ಲರಿಗೂ ಕೂಡ ಸಹಿಸ್ಕೊಂತಕ್ಕಂಥ ಶಕ್ತಿ ಕೊಡಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ನನ್ನ ಮಾತನ್ನು ಮುಗಿಸ್ತೇನೆ.
ಶರತ್ ಬಚ್ಚೇಗೌಡರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ತಾವು ತಂದಿರತಕ್ಕಂಥ ಸಂತಾಪ ಸೂಚನೆಗೆ ಬೆಂಬಲನ ನೀಡ್ತಾ ಶರಣಬಸಪ್ಪ ಅಪ್ಪಾಜಿಯವರು ಮತ್ತೆ ಶ್ರೀ ಚಂದ್ರಶೇಖರನಾಥ ಸ್ವಾಮೀಜಿಗಳವರು ನಮ್ಮನ್ನ ಅಗಲಿರ್ತಕ್ಕಂಥದ್ದು ಈ ರಾಜ್ಯಕ್ಕೇನೆ ತುಂಬಲಾರ್ದಂಥ ಒಂದು ದೊಡ್ಡ ನಷ್ಟವಾಗಿದೆ ಸಭಾಧ್ಯಕ್ಷರೇ. ಸಭಾಧ್ಯಕ್ಷರೇ, 16ನೇ ತಾರೀಕು ಶ್ರೀ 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 ಚಂದ್ರನಾಥ ಸ್ವಾಮೀಜಿಗಳು ಭೈರವೈಕ್ಯರಾಗಿ ಇವತ್ತು ನಮ್ಮ ಭಾಗಗಳಲ್ಲಿ ಬೆಂಗಳೂರು, ಹಳೆ ಮೈಸೂರು ಪ್ರಾಂತ್ಯದಲ್ಲೆಲ್ಲ ಕೂಡ ಅತ್ಯಂತ ಸರಳ ಸಜ್ಜನವಾದಂಥ ಒಬ್ಬ ಶ್ರೀಗಳಾಗಿ ನಾವೆಲ್ಲರೂ ಕೂಡ ಕಣ್ಣಾರೆ ನೋಡಿದ್ದೀವಿ. ಅವರು ಮಠದಲ್ಲಿ ಎಷ್ಟು ದಿನ ಕಳೀತಾ ಇದ್ರೋ ಮಠದ ಹೊರಗಡೆ ಬೇರೆ ಬೇರೆ ಕಡೆಗಳೋಗಿ ಸಮಾಜದ ಕಟ್ಟ ಕಡೆ ಪ್ರಜೆಗೂ ಕೂಡ ಧರ್ಮ ಬೋಧನೆಯನ್ನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಕೆಲಸನ ನಾವು ನೋಡಿದ್ದೀವಿ. ಇವತ್ತು ದಾಸೋಹದ ವಿಷಯದ ಬಗ್ಗೆ ನಾವು ಮಾತಾಡಬೇಕಾದ್ರೆ ತ್ರಿವಿಧದ ದಾಸೋಹಗಳನ್ನ, ಅಕ್ಷರ ದಾಸೋಹ ಆಗಿರ್ಬೋದು, ಅನ್ನ ದಾಸೋಹ ಆಗಿರ್ಬೋದು, ಆರೋಗ್ಯ ದಾಸೋಹ ಆಗಿರ್ಬೋದು, ಈ ಮೂರುಗಳನ್ನು ಕೂಡ ನಮ್ಮೆಲ್ಲ ಭಾಗಗಳಲ್ಲಿ ಮಾಡ್ಕೊಳ್ತಾ ಬಂದು ಪ್ರಜೆಗಳಿಗೆ, ಸಾರ್ವಜನಿಕರಿಗೆ ಹತ್ತಿರವಾಗಿದ್ದು, ಮೂಲವಾಗಿ ವಿಶ್ವ ಒಕ್ಕಲಿಗರ ಸಂಸ್ಥಾನಕ್ಕೆ ಸೇರಿದ್ರು ಕೂಡ ಎಲ್ಲ ಜಾತಿ ಜನಾಂಗದ ಜನರನ್ನ ಒಂದಾಗಿ ನೋಡಂತ ಒಂದು ದೊಡ್ಡ ಗುಣ ಸ್ವಾಮೀಜಿಗಳಲ್ಲಿ ನಾವು ಕಂಡಿದ್ದೀವಿ ಸಭಾಧ್ಯಕ್ಷರೇ. ಅದರಲ್ಲಿ ವಿಶೇಷವಾಗಿ ನನ್ನ ಕ್ಷೇತ್ರದ ಬಗ್ಗೆ ಹೇಳಬೇಕಂತಂದ್ರೆ, ನಮ್ಮಲ್ಲಿ ವಾಗ್ಟಾನಂತ ಗ್ರಾಮದಲ್ಲಿ ಪ್ರತಿ ವರ್ಷ ಒಂದು ದೊಡ್ಡ ಬ್ರಹ್ಮರಥೋತ್ಸವ ತೇರ್ ಕಾರ್ಯಕ್ರಮ ಆಗುತ್ತೆ ಸಭಾಧ್ಯಕ್ಷರೇ. ಆ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಬಂದು ಅವರ ದೈವ ಸಾನ್ನಿಧ್ಯನ ಕೊಟ್ಟು ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಬಂದಂತ ಎಲ್ಲ ಭಕ್ತಾದಿಗಳಿಗೂ ಕೂಡ ಕೂತು ಆಶೀರ್ವಾದ ಒಂದು ದೊಡ್ಡ ಆಘಾತ, ಈ ಒಂದು ನೋವನ್ನ ಭರಿಸಂತ ಶಕ್ತಿ ದೇವರು ಎಲ್ಲರಿಗೂ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ, ಈ ಒಂದು ಸಂತಾಪ ಸೂಚನೆಯಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ಕೋರ್ತಾ ನನ್ನ ಮಾತುಗಳಿಗೆ ನಾನು ವಿರಾಮ ನೀಡ್ತೀನಿ.
ಬಸವರಾಜ್ ಮತ್ತಿಮೋಡ್.
ಮಾನ್ಯ ಅಧ್ಯಕ್ಷರೇ, ಕಲ್ಯಾಣ ಕರ್ನಾಟಕ ಆರಾಧ್ಯ ದೈವ ಶ್ರೀ ಶರಣಬಸವೇಶ್ವರ ಸಂಸ್ಥಾನ 8ನೇ ಪೀಠಾಧಿಪತಿಗಳಾದಂಥ ಮಹಾದಾಸೋಹಿ ಶಿಕ್ಷಣ ತಜ್ಞ ಕಾಯಕನಿಷ್ಠ ತ್ರಿವದಿ ದಾಸೋಹಿ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು ಇಂದು ನಮ್ಮ ಮಧ್ಯೆ ಇಲ್ಲದಿರುವುದು ತುಂಬ ದುಃಖದ ಸಂಗತಿ. ಮಾನ್ಯ ಸಭಾಧ್ಯಕ್ಷರೇ, ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಅನ್ನದಾನ ಶಿಕ್ಷಣದಾನ ಅಂತಕ್ಕಂಥ ಶಿಕ್ಷಣ ಕ್ರಾಂತಿ ಮಾಡಿದ ಸಂಸ್ಥಾನವನ್ನು ಮುಂದುವರಿಸಿದ ಹೆಗ್ಗಳಿಕೆ ಡಾಕ್ಟರ್ ಶರಣಬಸಪ್ಪ ಅಪ್ಪನವರಿಗೆ ಸಲ್ಲುತ್ತದೆ. ಅಧ್ಯಕ್ಷ, 12ನೇ ಶತಮಾನದ ಶರಣರ ಆಶಯದಂತೆ ಮಹಿಳಾ ಸಮಾನ ಸಮಾಜವನ್ನು ನಿರ್ಮಿಸಲು ಶಿಕ್ಷಣದ ಅವಶ್ಯಕತೆ ಇರುವುದನ್ನು ಪರಿಗಣಿಸಿ ಮಹಿಳೆಯರಿಗೆ ಉತ್ತಮ ವಿದ್ಯಾಭ್ಯಾಸವನ್ನು ದೊರಕುವಂತೆ ಮಾಡಿರುವ ಮಾನಮತವಾದಂಥ ಶ್ರೀ ಜಗಜ್ಯೋತಿ ಬಸವೇಶ್ವರ ಪುತ್ಥಳಿಯನ್ನು ಸಂಸತ್ ಭವನದಲ್ಲಿ ಆವರಣದಲ್ಲಿ ಆವರಣಗೊಳಿಸಿರುತ್ತಾರೆ. ಪೂಜ್ಯರ ಪಾತ್ರವನ್ನು ಇವತ್ತಿನ ಕಲ್ಯಾಣ ಕನ್ನಡ ಭಾಗದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವ್ರು ಕೊಟ್ಟಂಥ ಅನ್ನದಾಸೋಹ ಮತ್ತು ಶಿಕ್ಷಣ ದಾಸೋಹ ಅಂತಕ್ಕಂಥದ್ದು ಅನೇಕ ವರ್ಷಗಳಿಂದ ನಡೆದಂಥ ಕಲಬುರಗಿ ಎಲ್ಲ ರಾಜ್ಯದಲ್ಲಿ ಅವರು ಇವತ್ತು ನಮ್ಮಲ್ಲಿ ಇಲ್ಲ ಅಂದರೆ ನಮ್ಮ ಅತಿ ದುಃಖದ ಸಂಗತಿ. ಈ ಸಂತಾಪ ಸೂಚನೆ ತಾವು ತಂದಕ್ಕೆ ಬೆಂಬಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ ಅಧ್ಯಕ್ಷರೇ.
ಜಾಧವ್.
ಸನ್ಮಾನ್ಯ ಸಭಾಧ್ಯಕ್ಷರೇ, ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು ನಮ್ಮ ಬಿಟ್ಟು ಹೋಗಿದ್ದಾರೆ. ಅದು ತುಂಬ ದೊಡ್ಡ ನಮ್ಗೆ ನಷ್ಟ ಆಗಿದೆ. ಅವ್ರು ಬರೀ ಧಾರ್ಮಿಕತೆ, ಸ್ಪಿರಿಚುಯಾಲಿಟಿ ಅಷ್ಟೇ ಅಲ್ಲ ಅಧ್ಯಕ್ಷರೇ, ಶಿಕ್ಷಣಕ್ಕೂ ಅಷ್ಟೇ ಒತ್ತು ಕೊಟ್ಟಿದ್ರು. ಮತ್ತು ಹೆಣ್ಮಕ್ಕಳಿಗೂ ಒಂದು ಈಕ್ವಾಲಿಟಿ, ಅವ್ರಿಗೂ ಎಜುಕೇಷನ್ ಸಿಗಬೇಕು ಅಂತ ಸುಮಾರು ಗೋದುತಾಯಿ ಕಾಲೇಜ್ ಆಗಿರ್ಬೋದು ಮತ್ತು 60ಕ್ಕಿಂತ ಹೆಚ್ಚು ಶಿಕ್ಷಣ ಸಂಸ್ಥೆಗಳು ತೆಗೆದಿದ್ದಾರಪ್ಪ ಅವರೇ. ಅನ್ನದಾಸೋಹ ಆಗಿರ್ಬೋದು, ಶಿಕ್ಷಣ ದಾಸೋಹ ಆಗಿರ್ಬೋದು, ಸಾಕಷ್ಟು ಬರೀ ನಮ್ಮ ಕಲಬುರಗಿ ಅಷ್ಟೇ ಅಲ್ಲ, ಇಡೀ ಕಲ್ಯಾಣ ಕರ್ನಾಟಕ, ಇಡೀ ರಾಜ್ಯಕ್ಕೆ ತುಂಬ ಒಂದು ದೊಡ್ಡ ನಷ್ಟ ಆಗಿದೆ. ಅದಕ್ಕೆ ತಾವು ತಂದಿರೋದು ಸಂತಾಪಕ್ಕೆ ನಾನು ಕೂಡ ಬೆಂಬಲ ಸೂಚಿಸಿ ನನ್ನ ಮಾತು ಮುಗಿಸ್ತೇನೆ.
ಓಕೆ, ಶ್ರೀ ರಾಮಲಿಂಗಾರೆಡ್ಡಿ ಅವರು ಒಂದು ಸೆಕೆಂಡ್, ಜಿ ಟಿ ದೇವೇಗೌಡರು ಒಂದು ಸೆಕೆಂಡ್ ನೆಕ್ಸ್ಟ್ ಮಾತಾಡ. ರಾಮಲಿಂಗಾರೆಡ್ಡಿ ಅವರು, ಮಿನಿಸ್ಟರ್ ಅವರೇ, ಅವ್ರನ್ನ ಮಾತಾಡಬೇಡ ಜಿ ಟಿ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಕನ್ನಡ ನಾಡಿನ ಇಬ್ಬರು ಶಿವಶರಣರು ದೈವಾಧೀನರಾಗಿದ್ದಾರೆ. ಡಾಕ್ಟರ್ ಶರಣಬಸಪ್ಪ ಅಪ್ಪಾರವರು ಶಿಕ್ಷಣ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಕ್ರಾಂತಿಯನ್ನೇ ಮಾಡಿರ್ತಕ್ಕಂಥದ್ದು ಕನ್ನಡ ನಾಡಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಗೋವುಗಳ ಬಗ್ಗೆ ಸಂರಕ್ಷಣೆ ಮಾಡ್ತಕ್ಕಂಥ ಗೋಶಾಲೆ, ಈ ರೀತಿಯ ಜನಪರವಾದಂಥ, ಜನರಿಗೆ ಬೇಕಾದಂಥ, ಭಾಳ ರಾಜ್ಯ ಮೆಚ್ಚತಕ್ಕಂಥ ಕಾರ್ಯಕ್ರಮಗಳನ್ನು, ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅವರ ಈಗಿನ ಪೀಠಾಧಿಪತಿಗಳು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಶಕ್ತಿಯನ್ನು ಕೊಡಲಿ. ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರಿಗೆ ಆತ್ಮಕ್ಕೆ ಚಿರ ಶಾಂತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ಅದ್ರ ಜೊತೆಗೆ ಶ್ರೀ ಚಂದ್ರಶೇಖರನಾಥ ಸ್ವಾಮೀಜಿಯವರು ಬಹಳ ವಿದ್ಯಾವಂತರಾಗಿದ್ದರು ಕೂಡ, ಅವರೇನು ತಿರುಚಿ ಕೈಲಾಸಾಶ್ರಮ ಸಂಸ್ಕೃತ ವೇದ ಅಧ್ಯಯನ ಎಲ್ಲವನ್ನೂ ಕೂಡ ಕಲ್ತಿದ್ರು ಕೂಡ ಭಾಳ ಹಿರಿಯ ಗುರುಗಳು. ಆದಿಚುಂಚನಗಿರಿ ಕ್ಷೇತ್ರದಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿಗಳಿಗಿಂತಲೂ ಕೂಡ ಮುಂಚಿತವಾಗಿಯೂ ಕೂಡ ಅಪಾರವಾದಂಥ ಕೊಡುಗೆಯನ್ನು ಏನು ಕೊಟ್ಟಿದ್ದಾರೆ, ಯಾವುದೇ ಪ್ರಚಾರಕ್ಕೂ ಕೂಡ ಬರದೆ ಎಲೆಮರೆ ಕಾಯಿನಂತೆ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟು ಇವತ್ತು ಕೆಂಗೇರಿ ಬಳಿ ಬಂದು ಒಂದು ಮಠವನ್ನು ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಶಿಕ್ಷಣ, ದಾಸೋಹ ಪ್ರತಿಯೊಂದಕ್ಕೂ ಕೂಡ ಅವರು ಅವರ ಗುರಿಯನ್ನು ಸಾಧನೆ ಮಾಡ್ತಕ್ಕಂಥ ಕೆಲಸವನ್ನು ಅವ್ರು ಏನು ಮಾಡಿದ್ದಾರೆ. ಇವತ್ತು ಅಲ್ಲಿಯೂ ಕೂಡ ಒಂದು ಪೀಠವನ್ನು ಪ್ರತಿಷ್ಠಾಪನೆ ಮಾಡಿ ಅಲ್ಲೂ ಒಬ್ಬರ ಸ್ವಾಮೀಜಿಗಳನ್ನು ನೇಮಕ ಮಾಡಿದ್ದಾರೆ. ಅವ್ರೇನು ಮಾಡಿಬಿಟ್ಟಿದ್ದಾರೆ ಅದೆಲ್ಲವನ್ನು ಕೂಡ ಉಳಿಸ್ಕೊಂಡು ಹೋಗ್ತಕ್ಕಂಥ ಶಕ್ತಿಯನ್ನು ಈಗಿನ ಪೀಠಾಧಿಪತಿಗಳಿಗೆ ಅವರ ಆಶೀರ್ವಾದದಿಂದ ಕೊಡಲಿ. ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ, ಭಕ್ತಿ ಜನರಲ್ಲಿ ಇನ್ನೂ ಮುಂದುವರಿಯಲಿ ಅಂತೇಳಿ ಹೇಳ್ತಾ ಅವರ ಆತ್ಮಕ್ಕೂ ಕೂಡ ನಾನು ಚಿರಶಾಂತಿಯನ್ನು ಕೋರಿ ನಾನು ಮುಗಿಸ್ತೇನೆ ಅಧ್ಯಕ್ಷರೇ. ನಮಸ್ಕಾರ.
ಸಭಾಧ್ಯಕ್ಷರೇ, ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವ್ರನ್ನ ಒಂದೇ ಒಂದು ಸಲ ಭೇಟಿ ಮಾಡಿದ್ದೆ ಸಭಾಧ್ಯಕ್ಷರೇ. ಅದು ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಧರ್ಮ್ ಸಿಂಗ್ ಅವರ 70 ಅಥವಾ 70 ಡಿಗ್ರಿ ಶಿಕ್ಷಣ ಪಡೆದಿರ್ತಕ್ಕಂಥವ್ರು. ಮತ್ತು ನಾನು ಮೊನ್ನೆ ಪತ್ರಿಕೆಗಳಲ್ಲಿ ನೋಡಿದೆ, ಸ್ಕೂಲು, ಇಂಜಿನಿಯರಿಂಗು ಮತ್ತು ಬೇರೆ ಬೇರೆ ಸುಮಾರು ಒಂದು 60ಕ್ಕೆ 40,000ಕ್ಕಿಂತಲೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಮತ್ತು ಬಸವಣ್ಣವರ ಸ್ಟ್ಯಾಚು ಪಾರ್ಲಿಮೆಂಟ್ ಹತ್ರ ಅಲ್ಲಿ ಆಗೋದಕ್ಕೂ ಕೂಡ ಇವರೇ ಕಾರಣಕರ್ತರು. ಅಂತ ಒಬ್ಬ ಮಹಾನ್ ವ್ಯಕ್ತಿ, ವಿಶೇಷವಾಗಿ ಹೆಣ್ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತು ಕೊಟ್ಟಂಥವರು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಚಂದ್ರಶೇಖರ ಭಾರತಿ ಸ್ವಾಮೀಜಿಯವರು ಇಲ್ಲ KR ಪೇಟೆಯಲ್ಲೇ ಜನನಾಯಕ, ಅದೇ ರೀತಿ BCom ಪದವೀಧರರು ಮತ್ತು ಕೈಲಾಸಾಶ್ರಮದಲ್ಲಿ ಸಂಸ್ಕೃತ ಮತ್ತು ವೇದವನ್ನು ಕಲ್ತಿರ್ತಕ್ಕಂಥವರು. ಮತ್ತು 68ರಲ್ಲಿ ಆದಿಚುಂಚನಗಿರಿ ಮಠದಲ್ಲಿ ಅಲ್ಲಿ ಸನ್ಯಾಸ ಸ್ವೀಕಾರ ಮಾಡಿ 18ರಲ್ಲಿ ಕೆಂಗೇರಿ ಬಳಿ ನಾವು ಹೋಗ್ತಾ ಮೈಸೂರಲ್ಲಿ ಲೆಫ್ಟ್ ಕಾಣಿಸುತ್ತೆ ಶಾಲಾ ಕಾಲೇಜುಗಳನ್ನು ತೆಗೆದರು. ಮತ್ತು 2002ರಲ್ಲಿ ವಿಶ್ವ ಒಕ್ಕಲಿಗರ ಸಂಸ್ಥಾನ ಅಂತ ಆಯಿತು. ಮತ್ತು ನಾನು ನೂರಾರು ಸಲ ಭೇಟಿ ಮಾಡಿದ್ವಿ ಅವರಿಗೆ. ಬಹುತೇಕ ನಮ್ಮ ಈ ಭಾಗದಲ್ಲಿ ಯಾವುದೇ ದೇವಸ್ಥಾನಗಳು ಪ್ರತಿಷ್ಠಾಪನೆ ಇದ್ದರೆ ಕೂಡ ಬಂದು ಅಲ್ಲಿ ಆ ಪ್ರತಿಷ್ಠಾಪನೆ ಮಾಡಿ ಹೋಗೋರು. ಮತ್ತು ಮದುವೆಗಳಿಗೂ ಜಾಸ್ತಿ ಬರ್ತಾಯಿದ್ರು ಅವರು. ಯಾರು ಮದುವೆ ಕರೆದ್ರೂ ಕೂಡ ಯಾವ ಮದುವೆನೂ ಮಿಸ್ ಮಾಡ್ತಿರಲಿಲ್ಲ, ಬಂದು ವಧುವರರಿಗೆ ಆಶೀರ್ವಾದ ಮಾಡಿ ಹೋಗ್ತಾಯಿದ್ರು. ಇವರ ಅಗಲಿಕ್ಕೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಸಭೆ.
ಒಂದು ನಿಮಿಷ ಮೌನ. ಪ್ರಶ್ನೋತ್ತರ. ಕೃಷ್ಣಪ್ಪ MT ಈಗ ಓಕೆ.
ಅಧ್ಯಕ್ಷರೇ,
ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಹೇಳಿ.
ಈ ಸದನವು ಅಂಗೀಕರಿಸಿದ ಸಂತಾಪ ಸೂಚನೆ ನಿರ್ಣಯದ ಪ್ರತಿಯನ್ನು ಮೃತರ ಕುಟುಂಬಕ್ಕೆ ಕಳಿಸಲಾಗುವುದು. ಈಗ ರೆವೆನ್ಯೂ ಮಿನಿಸ್ಟರ್ ಅವರೊಂದು ಇವತ್ತು ಉದ್ಘಾಟನಾ ಕಾರ್ಯಕ್ರಮ ಇವತ್ತು ಭಾಗವಹಿಸಿ ಬರ್ತಾ ಇದ್ದಾರೆ. ಆದ ಕಾರಣ ಬೇರೆ ಇಲಾಖೆ ಫಸ್ಟ್ ತಗೊಳ್ಳುವ, ನೆಕ್ಸ್ಟ್ ನಿಮ್ಗೆ ಕೊಡ್ತೇನೆ. ಶರತ್ ಕುಮಾರ್ ಬಚ್ಚೇಗೌಡ, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಅವರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 1600ನ ಮಾನ್ಯ ಸಾರಿಗೆ ಮತ್ತೆ ಮುಜರಾಯಿ ಸಚಿವರನ್ನ ಕೇಳಿ ಬಯಸ್ತೇನೆ ಸಭಾಧ್ಯಕ್ಷರೇ.
ಉತ್ತರ ಕೊಟ್ಟು
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರನ ಒದಗಿಸಿದ್ದಾರೆ. ಮಾನ್ಯ ರಾಮಲಿಂಗಾರೆಡ್ಡಿ ಅಣ್ಣವರು ಸಾರಿಗೆ ಸಚಿವರಾದಾಗಿಂದ ಸಾರಿಗೆ ಇಲಾಖೆಗೆ ಸಾಕಷ್ಟು ಚೈತನ್ಯನ ತುಂಬಿಸಿದ್ದಾರೆ. ನಮ್ಮ ಸಾರಿಗೆ ಸಂಸ್ಥೆಗಳೇನಿವೆ ಅವೆಲ್ಲವೂ ಕೂಡ ಚೆನ್ನಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ನಮ್ಮ ತಾಲೂಕಲ್ಲಿ ತಾವು ಕೊಟ್ಟಿರಂಗೆ ಈಗಾಗಲೇ BMTCಯ ಒಂದು ಡಿಪೋ ಈಗಾಗಲೇ ಹೊಸಕೋಟೆ ತಾಲೂಕಲ್ಲಿದೆ. ಅಂಕಿಅಂಶಗಳ ಪ್ರಕಾರವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ನಮ್ಮ ಶಕ್ತಿ ಯೋಜನೆಯ ಅನುಕೂಲನ ಪಡ್ಕೊಂಡಿರ್ತಕ್ಕಂಥ ತಾಲೂಕು ಯಾವುದಾದ್ರೂ ಇದ್ರೆ ಅದು ನಮ್ಮ ಹೊಸಕೋಟೆ ತಾಲೂಕಲ್ಲಿ. ಜುಲೈ 25ರವರೆಗೂ 3 ಕೋಟಿ 60 ಲಕ್ಷ ಜನ ನಮ್ಮ ಶಕ್ತಿ ಯೋಜನೆಯ ಅನುಕೂಲನ ಪಡ್ಕೊಂಡಿದ್ದಾರೆ. ಇವಾಗ ನಾನ್ ತಮ್ಮಲ್ಲಿ ಮನವಿ ಮಾಡ್ತಾ ಇರ್ತಕ್ಕಂಥದ್ದು, ನಮ್ಮ ಹೊಸಕೋಟೆ ತಾಲೂಕು ಇವಾಗ ಬೆಂಗಳೂರಿಗೆನೆ ಒಂದು ದ್ವಾರ ಬಾಗ್ಲಾಗಿದೆ. ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗದಿಂದ ಎಲ್ಲ ಬರಂತ ಜನರು ಹೊಸಕೋಟೆ ಮಾರ್ಗವಾಗಿ ಬೆಂಗಳೂರಿಗೆ ಪ್ರವೇಶ ಮಾಡ್ತಾ ಇದ್ದಾರೆ.
ಬೇರೆ ಮಿನಿಸ್ಟರ್ ಇದ್ದಾರಲ್ಲ,
ಮತ್ತೆ ಬೆಂಗಳೂರಿನ ಹೊರವಲಯದಲ್ಲಿರ್ತಕ್ಕಂಥ ಜಾಗಗಳು, ಮಹದೇವಪುರ ಆಗಿರ್ಬೋದು, KR Puram ಆಗಿರ್ಬೋದು, ಇವರೆಲ್ಲರೂ ಕೂಡ ಬೆಂಗಳೂರಿಂದ ಹೊರಗೋಗ್ಬೇಕಂತಂದ್ರೆ ಹೊಸಕೋಟೆ ಮಾರ್ಗವಾಗಿನೇ ಹೊರಗೋಗೋದ್ರಿಂದ ಹೊಸಕೋಟೆ ತಾಲೂಕಿಗೆ ಸ್ವಲ್ಪ ದೂರವಾದಂಥ ಜಾಗಗಳು, ತಿರುಪತಿ ಆಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು, ಈ ರೀತಿಯಾದಂಥ ಜಾಗಗಳಿಗೆ ಹೋಗೋದಕ್ಕೋಸ್ಕರ ಹೊಸಕೋಟೆ ತಾಲೂಕಲ್ಲಿ KSRTC ಅನ್ನೋ ಬಸ್ ಡಿಪೋನ ತಾವೊಂದು ನಿರ್ಮಾಣ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ.
ಇಲ್ಲ. ಈಗ ಒಂದು.
ಅದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ NH 75 ಅಲ್ಲಿ ಸುಮಾರು 2.5 ಎಕರೆ ಜಾಗ, ಕಮರ್ಷಿಯಲ್ ಟ್ಯಾಕ್ಸ್ ಏನು ವಾಣಿಜ್ಯ ತೆರಿಗೆ ಇಲಾಖೆಯ ಜಾಗ ಇದೆ, ಅದನ್ನ ನಾನು ಗುರುತಿಸಿದ್ದೀನಿ ಮಾನ್ಯ ಸಚಿವರೇ. ಈ ಜಾಗದಲ್ಲಿ KSRTC depot ಮಾಡ್ಕೊಳ್ಳೋದ್ರಿಂದ ಬೆಂಗಳೂರಿಗೆ, ಹೊಸಕೋಟೆಗೆ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ, ಮತ್ತೆ ಬೆಂಗಳೂರು ಮೇಲಿರ್ತಕ್ಕಂಥ ದಟ್ಟಣೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ.
ಸಭಾಧ್ಯಕ್ಷರೇ, ಒಂದು ಡಿಪೋ ಮಾಡಬೇಕಾಗಿದ್ದರೆ ಒಂದು 4 ಎಕರೆ ಆದರೂ ಬೇಕು ಸಭಾಧ್ಯಕ್ಷರೇ. ಆದರೂ ಕೂಡ ಅವ್ರು ಹೇಳ್ತಾ ಇರ್ತಕ್ಕಂಥ ಜಾಗ ಮೈನ್ ರೋಡಲ್ಲೇ ಬರುತ್ತೆ, 2.5 ಎಕರೆ ಇದೆ ಅಂತ ಹೇಳ್ತಾರೆ. ಅದನ್ನು ಬೇಗ ಕೊಡಿಸಿದ್ರೆ.